ಇದೆಲ್ಲ ಆ, ಮಾಮೂಲಿ ನಾವು ಕೊಡೋದು ಫಾರಮ್ಸ್ ತಾನೆ.
ಹೌದೌದು.
ಇದು ಎವ್ರಿ ಮಂತ್ ನಮ್ಗೆ ಬರೋದು, ಅದು ನಾವು ತಗೋತೀನಿ. ಮತ್ತೆ ಹೈಯರ್ ಪೆನ್ಷನ್ ಗೆ ಒಂದು ಸೆಪರೇಟ್ ಆಗಿ ಕೊಟ್ಟಿದ್ದೀರಾ ಅಲ್ವಾ? ಸೊ ಹೈಯರ್ ಪೆನ್ಷನ್ ಬಗ್ಗೆ ನಾವು ಫಸ್ಟ್ ಹೇಳ್ತೀನಿ. ಹೈಯರ್ ಪೆನ್ಷನ್ ಇಟ್ಕೊಳ್ಳಿ. ಹೈಯರ್ ಪೆನ್ಷನ್ ಗೆ ನಾವು ಟ್ರಸ್ಟ್ ಗಳಿಗೆ ನಾವು ರೆಫರ್ ಮಾಡಿದೀವಿ. ಅದು ನಾವು ಆಲ್ರೆಡಿ ನಿಮ್ಗೆ ತಿಳಿಸಿದೆ, ಆಲ್ರೆಡಿ ತಿಳಿಸಿದ ವಿಷಯನೇ.
ಕೊಡಿ ಕೊಡಿ.
ಹೆಡ್ ಆಫೀಸ್ ಹೋಗಿದೆ. Higher pension of the trust members who was retired already after two thousand forty, all cases are refer to head office ಅಲ್ಲಿ ಇದೆ, ಈಗ ಪೆಂಡಿಂಗ್ ಇದೆ. ಮತ್ತೆ ಬಂದು ನಾರ್ಮಲ್ ಹೈಯರ್ ಪೆನ್ಷನ್ಗಳು ನಾವು ಸೆಟಲ್ಮೆಂಟ್ ಮಾಡ್ತಾ ಇದ್ದೀನಿ. ಎಲ್ಲ ಪೆನ್ಷನರ್ಗಳಿಗೂ ಡಿಮ್ಯಾಂಡ್ ಲೆಟರ್ಸ್ ಕಳ್ಸಿದೆ. ಆಮೇಲೆ ಅವರ ದುಡ್ಡು ಕೆಟ್ಟೋದ ಮೇಲೆ ಅವರಿಗೆ higher pension with arrears release ಕೂಡ ಆಗಿದೆ. ಈ ಟ್ರಸ್ಟ್ ಮಾತ್ರ ಒಂದು ಮಾಹಿತಿಗೆ ನಾವು ವೆಯ್ಟ್ ಮಾಡ್ತಾ ಇರೋದು. ಅದು ಹೆಡ್ ಆಫೀಸ್ ಇಂದ ಬರೋ ತಕ್ಷಣ ಯಾವಾಗ ಬರುತ್ತೋ ಇಮ್ಮಿಡಿಯೇಟ್ ನಾವು ಪ್ರೊಸೆಸಿಂಗ್ ಗೆ ನಮ್ಮಲ್ಲಿ ರೆಡಿ ಇದೀವಿ. ಅದು ನಾನೊಂದು ಹೈಯರ್ ಪೆನ್ಷನ್ ಹೇಳ್ತೇನೆ. ಮತ್ತೆ ಈ ಏಳುವರೆ ಸಾವಿರದ ಪೆನ್ಷನ್ ಎನ್ಹಾನ್ಸ್ಮೆಂಟ್ ಕೇಳ್ತಾ ಇರೋದು, ಅದಕ್ಕೆ ನಾವು ಪಾರ್ಲಿಮೆಂಟ್ ಇಂದ ಹಾಕ್ಬೇಕು. ಅದು ಬಿಟ್ಟು ನಾವು ನಾವಾಗಿ ನಮ್ಮ ಸಿಸ್ಟಮ್ ಇಂದ
ಓಕೆ,
Correct correct correct
increase ಮಾಡಕ್ಕೆ ಏನೂ ಆಗಲ್ಲ.
ಇಲ್ಲ, ಕರೆಕ್ಟ್.
correct.
So ಅದಕ್ಕೆ ನಿಮ್ಮ ಈ ಮಾಡೋದು ಪ್ರೊಟೆಸ್ಟ್ ಆಗ್ಲಿ ಎಲ್ಲ ನೀವು ಹೈಯರ್ ಹೆಡ್ ಆಫೀಸ್ಗೆ ಮತ್ತೆ ಗವರ್ಮೆಂಟ್ ಸಂಸ್ಥೆಗಳು ಮೀನ್ಸ್ ಥ್ರೂ ನಮ್ಮ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಮುಖಾಂತರ ನೀವು ಅದೆಲ್ಲ ಫಾಲೋ ಅಪ್ ಮಾಡಿ.
ಮೇಡಮ್, ಈಗ ತಾವ್ ಹೇಳ್ದಂಗೆ ಕೇಂದ್ರ ಕಚೇರಿಯಿಂದ ನಾವು ಮಾಹಿತಿ ಕೋರಿದ್ದೀವಿ.
ಓಕೆ ಮೇಡಮ್,
ಯಾವ ಮಾಹಿತಿ ಕೋರಿದ್ರ? ಯಾಕಂದ್ರೆ ನಾವು ನಾಲ್ಕು ಸುಪ್ರೀಂ ಕೋರ್ಟ್ ಆದೇಶ ಇದೆ. ತಾವು ಮಾಹಿತಿ ಕೋರಿರ್ತಕ್ಕಂಥ ಅಂಶ ಏನು, ಅದನ್ನು ದಯವಿಟ್ಟು.
ಟ್ರಸ್ಟ್ಗಳದ್ದು rules separate. E P F ದಲ್ಲಿ ಎರಡು ತರ ಎಸ್ಟಾಬ್ಲಿಷ್ಮೆಂಟ್. ಒಂದು ಬಂದು ಟ್ರಸ್ಟ್, ಒಂದೊಂದು ಟ್ರಸ್ಟ್ ಗಳಿಗೆ ಬೇರೆ ಬೇರೆ ರೂಲ್ಸ್ ಇರೋದು. ಸೊ ಅದಕ್ಕೆ ಕ್ಲಾರಿಫಿಕೇಶನ್ ಮಾತ್ರ ನಾವು ಎಲ್ಲಾ ಟ್ರಸ್ಟ್ಗಳದ್ದು, ನಿಮ್ದು K S R T C, B M T C ಮಾತ್ರ ಅಲ್ಲ, ಅದು ಬೆಲ್ ಇದೆ, ಎಚ್ ಎಲ್ ಇದೆ, ಎಲ್ಲಾ ಸಂಸ್ಥೆಗಳು ಟ್ರಸ್ಟ್ಗಳದ್ದು.
ಎಲ್ಲ ಇದೆ. ಪ್ರೆಸ್ ಇದೆ, ಡೈರಿ ಇದೆ.
ಹೌದು, ತುಂಬಾ ನಮ್ಮ ಇದುಗಳದೇ ಇದೆಯಲ್ಲ, ಪ್ರೆಸ್ಸುಗಳಿದೆಯಲ್ಲ, ಮೀನ್ಸ್ ನ್ಯೂಸ್ ಪೇಪರ್ಗಳೆಲ್ಲ ಇದೆ. ಸೊ ಎಲ್ಲಾ ಎಸ್ಟಾಬ್ಲಿಷ್ಮೆಂಟ್ಗಳು we have refer to head office. So ಅದಕ್ಕೆ ಒಂದು ಬರ್ಲಿ, ಬಂದ ತಕ್ಷಣ ನಾವು ಮಾಡೋಣ.
okay,
ಅದಕ್ಕೆ ನಾವು ಎಲ್ಲ ವ್ಯವಸ್ಥೆಗಳು ಮಾಡ್ತೀವಿ.
ಇವಾಗ ಐದು ಮನವಿ ಕೊಡ್ತಾ ಇದ್ದೀವಿ. ಮಿನಿಸ್ಟ್ರಿಗೆ ಎರಡು, ಮತ್ತೆ ಮುಖ್ಯ ಇ ಪಿ ಎಫ್ ಅಧಿಕಾರಿಗಳಿಗೆ ಮೂರ್ ಮೂರಿದೆ. ಒಟ್ಟು ಐದು ಮನವಿ ಪತ್ರಗಳಿಗೆ ನಮಗೆ ಒಂದು ಅಕ್ನಾಲಜ್ಮೆಂಟ್ ಕೊಡಿ.
ಎನ್ ಎಸ್ ಇಂದ ಎರಡೇ ಕೊಟ್ಟಿರೋದು.
ಆಯ್ತಮ್ಮ, ಧನ್ಯವಾದ ಮೇಡಮ್.
ಧನ್ಯವಾದಗಳು.
ಎನ್ ಎಸ್ ಇಂದ ಎರಡು, ಎರಡು, ಇವೆರಡು.
ಎನ್ ಎಸ್ ಇಂದ ಇದೆರಡು.
ಹೈಯರ್ ವೇಜಸ್ ಇದು
ಇದು ಮಾಮೂಲಿ.
ಏರ್ ಮಾಮೂಲಿ
ಇದು
ಆಮೇಲೆ ಓ ಸಿ ಕಾಪಿ
ನಮ್ದು
ಮಾಮೂಲಿ ನೀವು
ಓ ಸಿ ಒಟ್ಟು ಐದು.
ಪ್ರೊಟೆಸ್ಟ್ ಈ ಒಂದನೇ ತಾರೀಕು
Okay, thank you madam.
Okay,
ಇದು ಇಷ್ಟೇ. ಈಗ ನೀವು ಹೇಳಿರೋ ಮಾತಿಗೆ ನಮಗೊಂಥರ ಸಮಾಧಾನ ಮಾಡ್ತೀವಿ ಅಂತ ಹೇಳಿರಲ್ಲ, ಅದು ಒಂದು ಸಮಾಧಾನ ಆಗುತ್ತೆ.
ಹಾ, ವಿಚಾರ.
ಈಗೆಲ್ಲ ಎಲ್ಲರೂ ಹಿರಿಯ ನಾಗರಿಕರು, ಅವರ ಪರಿಸ್ಥಿತಿಗಳನ್ನ ನೀವು ಗಮನಿಸಿ.
ಗೊತ್ತಾಗುತ್ತಲ್ಲ ನಿಮಗ ನಿಮ್ಮ ಪರಿಸ್ಥಿತಿ. ನೀವು ಬರುವುದು ನಮ್ಗೂ ಸ್ವಲ್ಪ
ಹ್ಮ್, ಆಯ್ತು
ಹೌದು.
ನೋಡಿದ್ರೆ ಕಷ್ಟ. ನಿಮ್ಮ ಹೆಲ್ತ್ಗಳು ಅಷ್ಟು ಒಂದು ಇದಿರಲ್ಲ.
ಆಯ್ತು. ಇಲ್ಲಿ ಬಂದಾಗ ಸ್ವಲ್ಪ ನೀರಿನ ವ್ಯವಸ್ಥೆ ಒಂದ್
ಹ್ಮ್
ಏನಾದ್ರು ಮಾಡಿ.
ಸ್ವಲ್ಪ ಮಾಡ್ಕೊಡಿ ಅಂತ ಒಂದು ಕೇಳಿ.
ಮೇಡಮ್,
ಮತ್ತೆ
ಆಯ್ತು,
ನಮ್ದೆಲ್ಲ ಮಾಡ್ಕೊಟ್ರೆ ನಿಮ್ಗೆ ದೇವ್ರ ಒಂದ್ ನೂರ್ ವರ್ಷ ಆಯುಸ್ ಕೊಡ್ತಾರೆ ಮೇಡಮ್.
ಆಚೆ ಆಚೆ ತಿಂಗಳು ಬಹಳ ಕೋಪದಲ್ಲಿದ್ರು.
ಅದೇ ಅದೇ ಅದೇ
ಆರೋಗ್ಯ.
ಇರ್ಲಮ್ಮ, ಆಯ್ತು
ಮೇಡಮ್ ಬಂದಿಲ್ಲ.
ಮಾಡೋಣ ಮಾಡೋಣ ನಾವು.
ಆಯ್ತಮ್ಮ, ಧನ್ಯವಾದ.
ಅದೇ ಅದೇ.
Thank you ಅಮ್ಮ, thank you,
Thank you, thank you thank
Thank.
thank you sir.
thank you.
ಸರಿ.
ಇಲ್ಲ, ಅದು ಬೆ- ಅದು ಹೇಳ್ತೀನಿ, ಅದೇನೋ ಮರಿಬೇಡ.
ಆಯ್ತು, thank you madam, thank you.
ಕುಡಿಯೋ ನೀರಿನ ವ್ಯವಸ್ಥೆ.